ಅಸ್ಮತ್ಕುಲೇಶ್ವರಂ ದೇವಂ ಅಸ್ಮತ್ಶತ್ರುವಿನಾಶ
ಸ್ವಾಮಿ ಶರಣಂ. ಆ ಶಾಸ್ತಾನ ನಮಸ್ಕಾರ ಶ್ಲೋಕ ಅಥವಾ ಶಾಸ್ತಾ ದಶಕದಲ್ಲಿ ಮೂರು ಶ್ಲೋಕಗಳಿಗೆ ಪ್ರತ್ಯೇಕವಾಗಿ ಅರ್ಥವನ್ನ ತಿಳಿಸುವ ಪ್ರಯತ್ನವಂತೂ ಆ ಭಗವಂತನ ಪ್ರೇರೇಪಣೆಯಿಂದ ಮಾಡಿದ್ದೇವೆ. ಈಗ ನಾಲ್ಕನೇ ಶ್ಲೋಕ ಯಾವುದು, ಅದರ ಅರ್ಥ ಏನು ಎಂಬುದನ್ನು ನೋಡೋಣ ಬನ್ನಿ. ಸ್ವಾಮಿ ಶರಣಂ. ಅಸ್ಮತ್ಕುಲೇಶ್ವರಂ ದೇವಂ ಅಸ್ಮತ್ಶತ್ರು ವಿನಾಶನಂ ಅಸ್ಮದಿಷ್ಟ ಪ್ರದಾಕಾರಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ಅಸ್ಮತ್ ಕುಲೇಶ್ವರಂ, ಅಸ್ಮತ್ ಅಂದರೆ ನಮ್ಮ ಕುಲದ ಈಶ್ವರ, ನಮ್ಮ ಕುಟುಂಬದ ಯಜಮಾನ, ನಮ್ಮ ಮನೆಯ ಕಂದ ಆ ಮಣಿಕಂಠ, ಆ ನಮ್ಮ ಮನೆಯ ದೇವರು ಶಾಸ್ತ, ಆ ನಮ್ಮ ಕುಲದೈವ ಶಾಸ್ತ, ಅಸ್ಮತ್ ಕುಲೇಶ್ವರಂ ಅನ್ನೋದು. ಅಸ್ಮತ್ ಶತ್ರು ವಿನಾಶನಂ, ನಮ್ಮ ಶತ್ರುಗಳನ್ನೆಲ್ಲ ನಾಶ ಮಾಡುವುದು. ಯಾವುದು ನಮ್ಮ ಶತ್ರುಗಳು? ನಮ್ಮೊಳಗಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಅರಿಷಡ್ವರ್ಗ ಅಷ್ಟಕಾಮಗಳನ್ನೆಲ್ಲ ನಾಶ ಮಾಡುವವನು. ಅಸ್ಮತ್ ಕುಲೇಶ್ವರಂ ದೇವಂ ಅಸ್ಮತ್ ಶತ್ರು ವಿನಾಶನಂ ಅಸ್ಮತ್ ಇಷ್ಟಪ್ರದಾಕಾರಂ, ನನ್ನೆಲ್ಲ ಇಷ್ಟಗಳನ್ನ ಪೂರೈಸುವಂತಹ ಮಹಾಮಹಿಮ ಆ ಶಾಸ್ತಾನಿಗೆ ಶಾಸ್ತಾರಂ ಪ್ರಣಮಾಮ್ಯಹಂ, ಆ ಶಾಸ್ತನಿಗೆ ನನ್ನ ನಮನಗಳು. ಎಷ್ಟು ಅದ್ಭುತವಾಗಿದೆ ಅಲ್ಲ ಸ್ವಾಮಿ. ಅಸ್ಮತ್ ಕುಲೇಶ್ವರಂ ದೇವಂ ಅಸ್ಮತ್ ಶತ್ರು ವಿನಾಶನಂ ಅಸ್ಮತ್ ಇಷ್ಟ ಪ್ರದಾಕಾರಂ ಶಾಸ್ತಾರಂ ಪ್ರಣಮಾಮ್ಯಹಂ. ಆ ಶಾಸ್ತಾನಿಗೆ ನಾವು ನಮಿಸಲೇಬೇಕಲ್ಲವೇ? ಆ ಶಾಸ್ತಾನ ಸನ್ನಿಧಾನವಾದ ಶಬರಿಮಲೆ ಕ್ಷೇತ್ರಕ್ಕೆ ತೆರಳಬೇಕಾದರೆ ಮಂಡಲಕಾಲ ವ್ರತ ವಿರಲೇಬೇಕಲ್ಲವೇ? ಇದು ನಾಲ್ಕನೇ ಶ್ಲೋಕಕ್ಕೆ ಆ ಭಗವಂತನ ಪ್ರೇರೇಪಣೆಯಂತೆ ತಿಳಿಸಿದಂತಹ ಒಂದು ಸಣ್ಣ ಪ್ರಯತ್ನ. ಅರ್ಥ ವಿಶಾಲವಾಗಿದೆ, ನಾವು ಪದೇ ಪದೇ ಅದೇ ಹೇಳ್ತೇವೆ. ಈ ಒಂದು ಈ ಒಂದು ಅರ್ಥವನ್ನು ತಿಳಿದುಕೊಂಡ ನಂತರ ತಾವು ಕೂಡ ಆ ಭಗವಂತನ ಸನ್ನಿಧಾನಕ್ಕೆ ಮಂಡಲ ವ್ರತವಿದ್ದು ಶಬರಿಮಲೆ ಯಾತ್ರೆ ಮಾಡ್ತೀರಾ ಅಂತ ಅಂದ್ಕೊಂಡು, ಎನಗಿಂತ ಕಿರಿಯವನು ಯಾರೂ ಇಲ್ಲ, ಆ ವಿಚಾರವನ್ನ ಪ್ರಸ್ತಾಪಪಡಿಸುತ್ತಾ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಹಾಗೂ V S S media YouTube ಚಾನಲ್ಗಾಗಿ ಎನಗಿಂತ ಕಿರಿಯವನು ಯಾರೂ ಇಲ್ಲವಾದ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿ ಶರಣಂ.
ಶಾಸ್ತಾರಂ ಪ್ರಣಮಾಮ್ಯಹಂ.